ಶ್ರೀಮದ್ ಭಾಗವತ ತೃತೀಯ ಸ್ಕಂದ. ಸೃಷ್ಟಿಯ ಕ್ರಮವು ವಿಷ್ಣುವಿನ ಕೆಲವು ಅವತಾರಗಳು. ತಂದೆ ಸತ್ತಾಗ ಪಾಂಡವರು ಇನ್ನೂ ಚಿಕ್ಕವರಿದ್ದರು. ಕಕ್ಕನಾದ ಧೃತರಾಷ್ಟ್ರನು ಅವರನ್ನು ವಾತ್ಸಲ್ಯದಿಂದ ನೋಡದೆ ತನ್ನ ಮಕ್ಕಳ ಮೋಹಕ್ಕೆ ಬಿದ್ದು ಅವರನ್ನು ತಾತ್ಸಾರ ಮಾಡಿದನು. ದುಷ್ಟರಾದ ಕೌರವರು ಪಾಂಡವರನ್ನು ಅರಗಿನ ಮನೆಯಲ್ಲಿ ಹೋಗಿಸಿ ಸುಡಲು ಪ್ರಯತ್ನಿಸಿದರು. ಕುಯುಕ್ತಿಯುಳ್ಳ ಶಕುನಿಯ ಮಾತು ಕೇಳಿ ಪಾಂಡವರನ್ನು ಜೂಜಿಗೆ ಕರೆದು ಅವರ ರಾಜ್ಯವನ್ನು ಐಶ್ವರ್ಯವನ್ನು ಸ್ವಾಧೀನ ಮಾಡಿಕೊಂಡರು. ಅಷ್ಟೇ ಅಲ್ಲ, ನೀಚನಾದ ದುಶ್ಯಾಸನನು ಪರಮ ಭಗವದ್ಭಕ್ತಳೂ ಮಹಾಪತಿವ್ರತೆಯೂ ಆದ ದ್ರೌಪದಿಯನ್ನು ಕೂಡಿದ ಸಭಾ ಮಧ್ಯದಲ್ಲಿ ಅವಳ ಕೇಶರಾಶಿಯನ್ನು ಹಿಡಿದು ಎಳೆದು ತಂದನು. ಅವಳು ಉಟ್ಟ ಸೀರೆಯನ್ನು ಸೆಳೆದನು. ಇವನ್ನೆಲ್ಲವನ್ನೂ ಸಮ್ಮತಿಸುವಂತೆ ಕುರುಡ ಧೃತರಾಷ್ಟ್ರನು ಸುಮ್ಮನೆ ಇದ್ದು ತನ್ನ ಮಕ್ಕಳನ್ನು ಸ್ವಲ್ಪವೂ ಜರಿಯಲಿಲ್ಲ. ಮುಂದೆ ಪಾಂಡವರನ್ನು ಹದಿನಾಲ್ಕು ವರ್ಷ ವನವಾಸಕ್ಕೆ ಅಟ್ಟಲಾಯಿತು. ಅದನ್ನು ಸಮ್ಮತಿಸಿದನು. ಪಾಂಡವರು ಹದಿನಾಲ್ಕು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ತಿರುಗಿ ಬಂದರು. ಧರ್ಮರಾಜನು ಕಕ್ಕನಲ್ಲಿಗೆ ಬಂದು ಅವನ ಪಾದಗಳಿಗೆ ನಮಸ್ಕರಿಸಿ ಅತ್ಯಂತ ವಿನಯದಿಂದ ತನ್ನ ತಂದೆಯ ಪಾಲಿನ ಅರ್ಧ ರಾಜ್ಯವನ್ನು ತನಗೆ ಕೊಡಬೇಕೆಂದು ಬೇಡಿದನು. ಕೇವಲ ಮಕ್ಕಳ ಮೋಹಕ್ಕೆ ಒಳಗಾಗಿದ್ದ ಧೃತರಾಷ್ಟ್ರನು ಈ ಮಾತನ್ನು ಕೇಳಿಯೂ ಕೇಳದಂತೆ ಮೌನದಿಂದಿದ್ದನು. ಆಗ ಉಪಾಯಗಾಣದೆ ಧರ್ಮರಾಜನು ದುರ್ಯೋಧನನನ್ನೇ ಕೇಳಲು ಶ್ರೀಕೃಷ್ಣನನ್ನು ಕಳುಹಿಸಿದನು. ಶ್ರೀಕೃಷ್ಣನು ಪಾಂಡವರ ದೂತನಾಗಿ ಸಂಧಾನಕ್ಕೆ ಬಂದನು. ರಾಜ ದರ್ಬಾರದಲ್ಲಿ ಧೃತರಾಷ್ಟ್ರನು ಸಿಂಹಾಸನಾರೂಢನ ಸಿಂಹಾಸನಾರೂಢನಾಗಿದ್ದನು. ಕೌರವರೆಲ್ಲರೂ ಇದ್ದರು, ಕರ್ಣ ಶಕುನಿಯರೂ ಇದ್ದರು, ಭೀಮ, ದ್ರೋಣ, ಕೃಪಾಚಾರ್ಯರೇ ಮೊದಲಾದವರಿದ್ದರು. ಆಗ ಕೃಷ್ಣನು ಪಾಂಡವರ ಅರ್ಧ ರಾಜ್ಯದ ಹಕ್ಕನ್ನು ಮಂಡಿಸಿದನು. ಆಗ ಧೃತರಾಷ್ಟ್ರನು ಸುಮ್ಮನೆ ಕುಳಿತನು. ದುರ್ಯೋಧನನು ಕೊಡಲಾಗುವುದಿಲ್ಲವೆಂದನು. ಕೊಡದಿದ್ದರೆ ಯುದ್ಧ ಮಾಡಿಯಾದರೂ ತೆಗೆದುಕೊಳ್ಳಬೇಕಾದೀತು. ಆದರೆ ಯುಧಿಷ್ಠಿರನು ಯುದ್ಧ ಬೇಡವೆನ್ನುತ್ತಾನೆ. ಕಡೆಗೆ ಐದು ಗ್ರಾಮಗಳನ್ನಾದರೂ ಕೊಡಿರಿ, ಅವರನ್ನು ಶಾಂತಪಡಿಸುವೆನು ಎಂದು ಕೃಷ್ಣನು ಅನೇಕ ರೀತಿಯಿಂದ ಉಪದೇಶ ಮಾಡಿದನು. ಭೀಷ್ಮ ದ್ರೋಣಾದಿಗಳೆಲ್ಲರೂ ಒಪ್ಪಿದರು. ಆದರೆ ದುರ್ಯೋಧನಾದಿಗಳು ಒಪ್ಪಲಿಲ್ಲ. ಕೃಷ್ಣನು ನಿರಾಸೆಯಿಂದ ಮರಳಿದನು. ಇದರಿಂದ ಧೃತರಾಷ್ಟ್ರನ ಮನ ನೊಂದಿತಾದರೂ ಬಲಶಾಲಿ ಮಕ್ಕಳ ಮುಂದೆ ಅವನೇನನ್ನು ಅನ್ನುವಂತಿರಲಿಲ್ಲ. ಮಗನೇ ಬಂದ ಮೇಲೆ ಧೃತರಾಷ್ಟ್ರನು ವಿದುರನನ್ನು ಕರೆಯಿಸಿದನು. ವಿದುರನು ಬಂದ ಮೇಲೆ ಆತನನ್ನು ಕುಳ್ಳಿರಿಸಿ ಧೃತರಾಷ್ಟ್ರನು, ಈಗ ನಾನೇನು ಮಾಡಲಿ ಎಂದು ಕೇಳಿದನು. ವಿದುರನು ಮಹಾಜ್ಞಾನಿ, ಸುಜೀವಿ, ನಿಷ್ಪಕ್ಷಪಾತಿ, ಮಹಾಭಗವದ್ಭಕ್ತ. ಅವನು ನೇರವಾಗಿ ಧೃತರಾಷ್ಟ್ರನನ್ನೇ ಹಳೆಯತೊಡಗಿದನು. ವಿದುರನು ಬಂದದ್ದು ಕೌರವರೆಲ್ಲರಿಗೂ ಸೇರಲಿಲ್ಲ. ಅವರಿಬ್ಬರೂ ಏನು ಮಾತನಾಡುವರೆಂಬುದನ್ನು ಕೇಳಲು ದುರ್ಯೋಧನನು ಗೌಪ್ಯವಾಗಿ ಬಂದು ಮರೆಗೆ ನಿಂತಿದ್ದನು. ವಿದುರನು, ಅಣ್ಣ, ನಿನ್ನ ಮಕ್ಕಳು ಪಾಂಡವರನ್ನು ಕೊಲ್ಲಲು ಮಾಡಬಾರದನ್ನೆಲ್ಲ ಮಾಡಿದರು. ಆದರೂ ಶಾಂತ ಸ್ವಭಾವದ ಧರ್ಮರಾಜನು ನಿನ್ನಲ್ಲಿ ಬಂದು ತನ್ನ ತಂದೆಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಬೇಡಿದರೆ ನೀನು ಸುಮ್ಮನಿದ್ದು ನಿನ್ನ ಉದಾಸೀನತೆಯನ್ನು ಕಂಡು ನನಗೆ ಕನಿಕರ ಬರುವುದು. ಸ್ವತಃ ಕೃಷ್ಣನು ಸಂಧಾನಕ್ಕೆ ಬಂದರೂ ಮೌನವಾಗಿದ್ದಿ. ಇದು ಸರಿಯಲ್ಲ.
ಈಗಲಾದರೂ ಏನಾಯಿತು? ಅರ್ಧ ರಾಜ್ಯವನ್ನು ಅವರಿಗೆ ಹಂಚಿಕೊಡು. ಇಲ್ಲದಿದ್ದರೆ ಪಾಂಡವರಿಂದ ನಿನ್ನ ಮಕ್ಕಳೆಲ್ಲರೂ ಹತರಾಗುವುದು ನಿಶ್ಚಿತ. ಈ ವಿಷಯವನ್ನು ನಾನು ಮೇಲಿಂದ ಮೇಲೆ ಅವರಿಗೆ ಹೇಳುತ್ತಲೇ ಇದ್ದೇನೆ. ನಿನ್ನ ಮಕ್ಕಳು ನೀಚರು, ಪಾಪಿಗಳು. ಪಾಂಡವರು ಸಾತ್ವಿಕರು, ದೈವ ಬಲವುಳ್ಳವರು. ಯುದ್ಧ ಬೇಡವೆಂದರೆ ಅವರನ್ನು ರಣಹೇಡಿಗಳೆಂದು ತಿಳಿಯಬೇಡ. ಭೀಮಾರ್ಜುನರನ್ನು ಸರಿಗಟ್ಟುವವರು ಈ ಜಗದಲ್ಲಿಯೇ ಇಲ್ಲ. ಅವರಿಗೆ ದೈವ ಬಲವಿದೆ. ಆ ದೈವವೇ ಶ್ರೀಕೃಷ್ಣನು. ಕೃಷ್ಣನು ಸಾಕ್ಷಾತ್ ಶ್ರೀಮನ್ನಾರಾಯಣನ ಅವತಾರವು. ಅವನೊಬ್ಬ ಸಾಮಾನ್ಯ ಗೊಲ್ಲನೆಂದು ತಿಳಿಯಬೇಡ. ಅವನ ಬೆಂಬಲವು ಪಾಂಡವರಿಗೆ ಇರುವಾಗ ರಣದಲ್ಲಿ ಪಾಂಡವರಿಗೆ ಜಯವಾಗುವುದು ಖಂಡಿತ. ನಿನ್ನ ಅತ್ಯಂತ ಮೋಹದ ಪುತ್ರನಾದ ದುರ್ಯೋಧನನು ನಿನ್ನ ಕುಲದ ನಾಶಕ್ಕಾಗಿಯೇ ನಿನ್ನಲ್ಲಿ ಜನಿಸಿರುವನು. ಭಗವಂತನಲ್ಲಿರುವ ದ್ವೇಷದಿಂದಲೇ ಅವನು ನಾಶವಾಗುವನಲ್ಲದೆ ಎಲ್ಲರನ್ನೂ ನಾಶಗೊಳಿಸುವನು. ಆದ್ದರಿಂದ ನೀನು ಹಿಂದು ಮುಂದು ನೋಡದೆ ಅವನನ್ನು ಮನೆ ಬಿಟ್ಟು ಓಡಿಸು. ಅದರಿಂದ ನಿನಗೂ ನಿನ್ನ ವಂಶಕ್ಕೂ ಕ್ಷೇಮವಿದೆ ಎಂದು ವಿದುರನು ಹೇಳಿದನು. ಆಗ ಕೋಪದಿಂದ ಹಲ್ಲು ಕಡಿಯುತ್ತಾ ದುರ್ಯೋಧನನು ಅಲ್ಲಿಗೆ ಬಂದನು. ಈ ದಾಸಿ ಪುತ್ರನನ್ನು ಇಲ್ಲಿಗೆ ಯಾರು ಕರೆಸಿದರು? ನಮ್ಮ ಮನೆಯ ಕೂಳು ತಿಂದು ನಮಗೆ ಎರಡು ಬಗೆದು ಬಹಿರಂಗವಾಗಿಯೇ ನಮ್ಮ ವೈರಿಗಳಿಗೆ ಜಯ ಕೋರುವ ಈ ನಾಯಿಯನ್ನು ಮೊದಲು ಮನೆ ಬಿಟ್ಟು ಹೊರಗೆ ಹಾಕಿರಿ, ನಮಗೆ ಧರ್ಮೋಪದೇಶ ಮಾಡಬಂದಿದ್ದಾನೆ ಎಂದು ಆರ್ಭಟಿಸಿದನು ದುರ್ಯೋಧನನು. ಸಾತ್ವಿಕನಾದ ವಿದುರನಿಗೆ ತುಂಬಾ ಕೆಡುಕೆನಿಸಿತು. ಛೇ ಛೇ, ಇನ್ನು ಇಲ್ಲಿ ಇರಲಾಗದು, ಇವರ ಕೂಳೂ ಬೇಡ, ಇವರ ನೆರಳೂ ಬೇಡ ಎಂದು ಮನದಲ್ಲಿಯೇ ನೆನೆದನು. ಬಾಯಿ ಬಿಚ್ಚಿ ಒಂದು ಮಾತನ್ನೂ ಸಹ ಮಾತನಾಡದೆ ಕೈಯಲ್ಲಿದ್ದ ರಾಜಖಡ್ಗ, ರಾಜಪೋಷಾಕು, ಧನಸ್ಸುಗಳನ್ನು ಅಲ್ಲಿಯೇ ಧೃತರಾಷ್ಟ್ರನ ಎದುರಿಗೆ ತೆಗೆದಿಟ್ಟನು. ನೊಂದ ಮನಸ್ಸಿಗೆ ಸಮಾಧಾನ ಮಾಡಲು ವಿರಾಗಿಯಾಗಿ ತೀರ್ಥಯಾತ್ರೆಗೆ ಹೊರಟನು. ಯಾತ್ರೆಯಲ್ಲಿ ಸಜ್ಜನರ ಋಷಿಗಳ ಸಂದರ್ಶನ ಮತ್ತು ಸಹವಾಸ ಸುಖ ಭೋಗಿಸುತ್ತಾ ನಡೆದನು. ಶ್ರೀರಂಗ, ವೆಂಕಟಾಚಲ, ಹಸ್ತಿಗಿರಿ, ಯಾದವಗಿರಿಗಳನ್ನು ಸಂದರ್ಶಿಸುತ್ತಾ ಪವಿತ್ರ ತೀರ್ಥಗಳಲ್ಲಿ ಸ್ನಾನ ಮಾಡುತ್ತಾ ಪವಿತ್ರಾನ್ನವನ್ನೇ ಸ್ವೀಕರಿಸುತ್ತಾ ಜಡೆ ಬಿಟ್ಟು ನಾರು ಮುಡಿಯುಟ್ಟು ಸಾಗುತ್ತಾ ಪ್ರಭಾಸ ಕ್ಷೇತ್ರಕ್ಕೆ ಬಂದನು. ಅಲ್ಲಿ ಅವನಿಗೆ ಸುದ್ದಿ ಬಂತು. ಏನೆಂದರೆ ಕುರುಕ್ಷೇತ್ರ ಯುದ್ಧವಾಯಿತೆಂದು, ಯುದ್ಧದಲ್ಲಿ ಸಕಲ ಕೌರವರು ಕೊಲ್ಲಲ್ಪಟ್ಟರೆಂದು, ಧರ್ಮರಾಜನು ಧರ್ಮದಿಂದ ರಾಜ್ಯಭಾರ ಮಾಡುತ್ತಿರುವನೆಂದು ಸುದ್ದಿ ಬಂತು. ವಿದುರನು ಅವರ ಮರಣಕ್ಕಾಗಿ ಮರುಗಿದನು. ಮುಂದೆ ಸಾಗುತ್ತಾ ಸರಸ್ವತಿ ನದಿ ತೀರಕ್ಕೆ ಬಂದನು. ಅಲ್ಲಿ ಅವನಿಗೆ ಉದ್ಧವನ ದರ್ಶನವಾಯಿತು. ಉದ್ಧವನು ಯಾದವರಿಗೆ ಮಂತ್ರಿ, ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತ, ಸಾತ್ವಿಕ ಶಿರೋಮಣಿ, ಸಾಕ್ಷಾತ್ ಬೃಹಸ್ಪತ್ಯಾಚಾರ್ಯರಿಂದ ಶಾಸ್ತ್ರೋಪದೇಶ ಪಡೆದ ಮಹಾನುಭಾವನು. ಇಂಥವನನ್ನು ಕಂಡ ಕೂಡಲೇ ವಿದುರನು ಧಾವಿಸಿ ಬಂದು ಉದ್ಧವನನ್ನು ಆಲಂಗಿಸಿದನು. ಉದ್ಧವ, ನಿನ್ನ ದರ್ಶನದಿಂದ ನಾನು ಧನ್ಯನಾದೆನು. ಕೃಷ್ಣ ಬಲರಾಮರು ಕ್ಷೇಮವೇ? ದ್ವಾರಕೆಯಲ್ಲಿರುವ ಕೃಷ್ಣ ಬಲರಾಮರ ಹೆಂಡತಿ ಮಕ್ಕಳ ಕ್ಷೇಮವನ್ನೂ ಕೇಳಿದನು. ಉದ್ಧವನು ಉಕ್ಕುತ್ತಿರುವ ದುಃಖವನ್ನು ಹತ್ತಿಕ್ಕುತ್ತಾ ಮಾತಾಡಬೇಕೆಂದರೆ ಮಾತುಗಳೇ ಹೊರಡದಂತಾಗಿ ಕೆಲ ಹೊತ್ತು ಸುಮ್ಮನೆ ನಿಂತನು. ಕೊನೆಗೆ ಪ್ರಯತ್ನಪೂರ್ವಕವಾಗಿ ಸ್ವರವನ್ನು ಸರಿ ಮಾಡಿಕೊಂಡು, ವಿದುರ, ಏನು ಹೇಳಲಿ? ಕೃಷ್ಣನೆಂಬ ಸೂರ್ಯನು ಅಸ್ತಂಗತನಾದನು. ಸಮಸ್ತ ಯಾದವರು ತಮ್ಮ ತಮ್ಮೊಳಗೆ ಹೊಡೆದಾಡಿ ಸತ್ತರು. ಈಗ ಯಾರೂ ಉಳಿದಿಲ್ಲ ಎಂದು ಹೇಳುತ್ತಾ ಉದ್ಧವನು ಶ್ರೀಕೃಷ್ಣನ ಜನ್ಮದಿಂದ ಕೊನೆಯವರೆಗೂ ಅವನು ಮಾಡಿದ ಲೀಲೆಗಳನ್ನೆಲ್ಲ ಕೊಂಡಾಡುತ್ತಾ ಅಳತೊಡಗಿದನು. ವಿದುರ, ಕೇಳು. ಶ್ರೀಕೃಷ್ಣನು ತನ್ನ ಕೊನೆಯ ಘಳಿಗೆಯ ಕಾಲಕ್ಕೆ ತಾನೊಬ್ಬನೇ ನಡೆದು ಹೋಗಿ ಒಂದು ಅಶ್ವತ್ಥ ವೃಕ್ಷದ ಅಡಿಯಲ್ಲಿ ಪದ್ಮಾಸನ ಹಾಕಿ ಬಲಪಾದವನ್ನು ಮೇಲೆ ಎಡಪಾದವನ್ನು ಕೆಳಗೆ ಹಾಕಿಕೊಂಡು ಕುಳಿತನು. ಆಗ ಸಹ ನಾನು ಅವನನ್ನು ಹಿಂಬಾಲಿಸಿಯೇ ಬಂದೆನು. ಕೃಷ್ಣನು ನನ್ನನ್ನು ನೋಡಿ, ಉದ್ಧವ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆನು. ನಿನಗೆ ಇದೇ ಕೊನೆಯ ಜನ್ಮ. ನೀನು ವಸುಗಳಲ್ಲಿ ಒಬ್ಬನು. ನಿನ್ನ ಮೂಲ ಸ್ಥಾನಕ್ಕೆ ನೀನು ಹೋಗು. ಕೊನೆಯ ಕಾಲಕ್ಕೂ ನೀನು ನನ್ನನ್ನು ಹಿಂಬಾಲಿಸಿದೆಯಾದ್ದರಿಂದ ಯಾವುದನ್ನು ನನ್ನ ನಾಭಿ ಕಮಲದಿಂದ ಜನಿಸಿದ ಬ್ರಹ್ಮದೇವರಿಗೆ ಉಪದೇಶಿಸಿದೆನೋ ಅದನ್ನೇ, ಅಂದರೆ ಆ ಭಾಗವತವನ್ನೇ ನಿನಗೆ ಉಪದೇಶಿಸುವೆನು. ನೀನು ಇಲ್ಲಿಂದ ನೇರವಾಗಿ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿರುವ ನನ್ನ ರೂಪಗಳಾದ ನರನಾರಾಯಣರಲ್ಲಿ ಸೇವೆ ಸಲ್ಲಿಸಿ ಈ ದೇಹ ಬಿಟ್ಟು ವೈಕುಂಠಕ್ಕೆ ಬಾ ಎಂದು ಹೇಳಿದನು ಮತ್ತು ಭಾಗವತವನ್ನು ಉಪದೇಶಿಸಿದನು ಎಂದು ಉದ್ಧವನು ನುಡಿದನು. ಅದನ್ನು ಕೇಳಿ, ಉದ್ಧವ, ನೀನು ಅದನ್ನು ನನಗೇಕೆ ಉಪದೇಶಿಸಬಾರದು ಎಂದನು ವಿದುರನು. ಇಲ್ಲಿ ಆ ಅಧಿಕಾರವು ನನಗಿಲ್ಲ. ನಿನಗೆ ಭಾಗವತ ಉಪದೇಶ ಮಾಡಲು ಮೈತ್ರೇಯ ಮಹಾಮುನಿಗಳು ನಿನ್ನ ದಾರಿ ಕಾಯುತ್ತಲೇ ಇದ್ದಾರೆ. ನೀನು ಅಲ್ಲಿಗೆ ಹೋಗು ಎಂದು ಉದ್ಧವನು ಹೇಳಿದನು. ಅವರಿಬ್ಬರು ಆ ದಿನ ರಾತ್ರಿಗಳನ್ನು ಅಲ್ಲಿಯೇ ಕಳೆದರು. ಮರುದಿನ ಮುಂಜಾನೆ ಎದ್ದು ಉದ್ಧವನು ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಬದರಿಕಾಶ್ರಮದ ದಾರಿ ಹಿಡಿದನು. ಇತ್ತ ವಿದುರನೂ ಸಹ ಅಲ್ಲಿಂದ ಕೆಲ ದಿನ ಪ್ರವಾಸ ಮಾಡಿ ಗಂಗಾ ತೀರಕ್ಕೆ ಬಂದನು. ಅಲ್ಲಿಂದ ಹರಿದ್ವಾರದಲ್ಲಿರುವ ಮೈತ್ರೇಯ ಋಷಿಗಳ ಕುಶಾವರ್ತವೆಂಬ ಪವಿತ್ರ ಆಶ್ರಮಕ್ಕೆ ಬಂದನು. ಅಲ್ಲಿ ಅವರನ್ನು ಕಂಡು ಅವರಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಅರ್ಪಿಸಿದನು. ಆಮೇಲೆ ಭಾಗವತ ತತ್ವೋಪದೇಶ ಮಾಡಬೇಕೆಂದು ಬಿನ್ನವಿಸಿದನು. ವಿದುರ, ನಾನೂ ಸಹ ನಿನಗಾಗಿಯೇ ಕಾದು ಕುಳಿತಿದ್ದೇನೆ. ನಿನಗೆ ತತ್ವೋಪದೇಶ ಮಾಡಲು ನನಗೆ ಶ್ರೀಕೃಷ್ಣನೇ ಆಜ್ಞಾಪಿಸಿದ್ದಾನೆ ಎಂದು ನುಡಿದು ವಿದುರನನ್ನು ಸತ್ಕರಿಸಿ ಕುಳ್ಳಿರಿಸಿದನು. ಇಲ್ಲಿಂದ ಮುಂದೆ ಇಡೀ ಮೂಲ ಭಾಗವತ ಗ್ರಂಥದಲ್ಲಿ ಮೈತ್ರೇಯರು ವಿದುರನಿಗೆ ಹೇಳಿದರೆಂದು, ಶುಕಾಚಾರ್ಯರು ಪರೀಕ್ಷಿತನಿಗೆ ಹೇಳಿದರೆಂದು, ಅದನ್ನೇ ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ವಿವರಿಸಿದರೆಂದು ಕೆಲವು ಕಡೆ ಬಂದಿದೆ. ಅಗಣಿತ ಮಹಿಮಾ ಪೂರ್ಣವಾದ ಪರಮಾತ್ಮನು ಕಾಲಗತಿಸಿ ಕ್ಲಿಪ್ತ ಕಾಲ ಒದಗಿದ ಕೂಡಲೇ ಯೋಗ ನಿದ್ರೆಯಿಂದ ಎಚ್ಚೆತ್ತವನಂತೆ ನಟಿಸಿ ಸೃಷ್ಟಿ ಕಾರ್ಯವನ್ನು ನಡೆಸಬೇಕೆಂದು ಯೋಚಿಸಿದೊಡನೆಯೇ ಅವನ ದೇಹವೇ ಆಗಿದ್ದ ಪ್ರಕೃತಿಯಿಂದ ಮಹತ್ತತ್ವವು ಜನಿಸಿತು. ಅದು ರಜೋಗುಣ ಪ್ರಧಾನವಾಗಿ ಭೂತಗಳ ಮತ್ತು ಇಂದ್ರಿಯಗಳ ಸಮೂಹ ಸ್ವರೂಪವೇ ಆದ ಈ ಮಹತ್ತತ್ವದಿಂದ ಆ ಭಗವಂತನಿಂದ ಪ್ರೇರಿಸಲ್ಪಟ್ಟೊಡನೆಯೇ ಭೂತಾದಿ ಎಂಬ ಅಹಂಕಾರವು, ಪಂಚಮಹಾಭೂತಗಳು, ಪಂಚತನ್ಮಾತ್ಮಗಳು, ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳು ಸೃಜಿಸಲ್ಪಟ್ಟವು. ಆಕಾಶ, ಪೃಥ್ವಿ, ಆಪ್, ತೇಜ, ವಾಯು ಪರಸ್ಪರ ಸಂಬಂಧವಿಲ್ಲದೆ ಇದ್ದಾಗ ಭಗವಂತನ ಶಕ್ತಿಯಿಂದಲೇ ಅವೆಲ್ಲವೂ ಒಂದುಗೂಡಿಸಲ್ಪಟ್ಟವು. ಈ ಅಂಡವು ನಿಸ್ತೇಜವಾಗಿ ಸುತ್ತಲೂ ಆವರಿಸಿದ ಜಲದಲ್ಲಿ ಮುಳುಗಿ ಬಹುಕಾಲದವರೆಗೂ ಅಲ್ಲಿಯೇ ಇತ್ತು. ಅನಿರುದ್ಧ ರೂಪಿಯಾದ ಪರಮಾತ್ಮನೂ ಸಹ ಈ ಅಂಡಕೋಶದಲ್ಲಿಯೇ ಸಾವಿರಾರು ವರ್ಷಗಳವರೆಗೆ ಅಡಗಿದ್ದನು. ನಂತರ ಆ ಅನಿರುದ್ಧನ ನಾಭಿಯಿಂದ ಕೋಟಿ ಸೂರ್ಯಪ್ರಕಾಶಮಾನವಾದ ಒಂದು ಕಮಲವು ಜಲದಿಂದ ಮೇಲಕ್ಕೆದ್ದು ಅರಳಿತು. ಈ ಕಮಲದಲ್ಲಿಯೇ ಸಕಲ ಜೀವರಾಶಿಗಳು ವಾಸಿಸಿದ್ದವು. ಈ ಕಮಲದಿಂದ ಎಲ್ಲಕ್ಕೂ ಮೊದಲು ಚತುರ್ಮುಖ ಬ್ರಹ್ಮನು ತಾನೇ ತಾನಾಗಿ ಹುಟ್ಟಿದನು. ಈ ಬ್ರಹ್ಮನಲ್ಲಿ ಪರಮಾತ್ಮನು ತನ್ನ ಪೂರ್ವ ಸಂಕಲ್ಪದಂತೆ ತಾನೂ ಬ್ರಹ್ಮನಲ್ಲಿ ಸಮಾವೇಶಗೊಂಡನು. ಆ ಬಲದಿಂದಲೇ ಮುಂದೆ ಬ್ರಹ್ಮನು ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದನು. ಎಲ್ಲಕ್ಕೂ ಮೊದಲು ತಮೋಗುಣ ಪ್ರಧಾನವಾದ ಐದು ವಿದ್ಯೆಗಳನ್ನು ಸೃಷ್ಟಿಸಿದನು. ಇವುಗಳನ್ನು ನೋಡಿ ರೋಸಿ ತಮೋಮಯವಾದ ತನ್ನ ಶರೀರವನ್ನು ತ್ಯಜಿಸಿದನು. ಇದರಿಂದ ಯಕ್ಷರು ರಾಕ್ಷಸರೂ ಹುಟ್ಟಿ ಹಸಿವೆಯಿಂದ ಇವನನ್ನೇ ತಿನ್ನಲು ಬಂದರು. ಇವರನ್ನು ಪ್ರತಿಬಂಧಿಸಲು ಯೋಗ್ಯವಾದ ತೇಜದಿಂದ ಪೂರ್ವಕ್ಕೆ ಮುಖ ಮಾಡಿ ನಿಂತು ದೇವತೆಗಳನ್ನು ಹುಟ್ಟಿಸಿದನು. ಇವರು ಬ್ರಹ್ಮನನ್ನು ಹಗಲೆಂದು ತಿಳಿದು ಆರಾಧಿಸಿದರು. ಆಮೇಲೆ ಬ್ರಹ್ಮನು ತನ್ನ ಜಘನದಿಂದ ಕಾಮಿಗಳಾದ ಅಸುರರನ್ನು ಸೃಷ್ಟಿಸಿದನು. ಅವರು ಹುಟ್ಟಿದೊಡನೆಯೇ ಕಾಮಾತುರರಾಗಿ ಬ್ರಹ್ಮನನ್ನೇ ಆಲಂಗಿಸಲು ಬಂದರು. ಇದರಿಂದ ಗಾಬರಿಯಾಗಿ ಶ್ರೀಮನ್ನಾರಾಯಣನ ಉಪದೇಶ ಗ್ರಹಿಸಿ ಬ್ರಹ್ಮನು ಕಾಮ ಸ್ವಭಾವವನ್ನು ತ್ಯಜಿಸಿದನು. ಅದು ಕಾಮೋದ್ರೇಕದ ಕಾಲ ಸಾಯಂ ಸಂಧ್ಯಾ ಆಗಿ ಪರಿಣಮಿಸಿತು. ಈ ಸೃಷ್ಟಿಯ ಸೊಬಗನ್ನೇ ಓರ್ವ ಸರ್ವಾಂಗ ಸುಂದರಿ ಸ್ತ್ರೀಯೆಂದು ಭ್ರಮಿಸಿ ಅವಳನ್ನು ರಮಿಸಲು ದೈತ್ಯರೆಲ್ಲರೂ ಅತ್ತ ಸಾಗಿದರು. ಸದ್ಯ ಬ್ರಹ್ಮನು ಬಂದ ಸಂಕಟದಿಂದ ಪಾರಾದನು. ಆಮೇಲೆ ಬ್ರಹ್ಮನು ತನ್ನ ಸೌಂದರ್ಯವನ್ನೇ ತಾನು ನೋಡಿದ್ದರಿಂದ ಗಂಧರ್ವರು ಅಪ್ಸರಿಯರೂ ಜನಿಸಿದರು. ನಿದ್ರಾರೂಪದಿಂದ ಭೂತ ಪ್ರೇತಗಳನ್ನು ಹುಟ್ಟಿಸಿದನು. ಬ್ರಹ್ಮನು ತನ್ನ ಬಲದಿಂದ ಸಾಧ್ಯರನ್ನು, ಪಿತೃದೇವತೆಗಳನ್ನು, ತಿರೋಧಾನ ಶಕ್ತಿಯಿಂದ ಸಿದ್ಧ ವಿದ್ಯಾಧರನನ್ನು, ತನ್ನ ಪ್ರತಿಬಿಂಬ ನೋಡಿ ಕಿನ್ನರರು ಕಿಂಪುರುಷರನ್ನು ಸೃಷ್ಟಿಸಿದನು. ವಿಶ್ರಾಂತಿಗಾಗಿ ಮಲಗಿ ಕಾಲುಗಳನ್ನು ಉದ್ದವಾಗಿ ಚಾಚಿ ಚಿಂತಿಸುತ್ತಾ ಕೋಪಗೊಳ್ಳಲು ಕಾಲುಗಳ ಕೂದಲುಗಳಿಂದ ಸರ್ಪಗಳು ಹುಟ್ಟಿದವು. ವಿಶ್ರಾಂತಿಯ ನಂತರ ಬ್ರಹ್ಮನು ಪ್ರಸನ್ನನಾಗಿ ಎದ್ದಾಗ ಮನುಗಳು ಜನಿಸಿದರು. ಇವರಿಗೆ ತನ್ನಂತೆಯೇ ಮಾನವಾಕಾರವನ್ನು ಕೊಟ್ಟನು. ಬ್ರಹ್ಮ ಸೃಷ್ಟಿಯಲ್ಲಿ ಇದೇ ಪರಿಪೂರ್ಣವೆಂದು ಆ ಮನುಗಳೇ ಅವನನ್ನು ಹೊಗಳಿ ಸ್ತುತಿಸಿದರು. ಆಮೇಲೆ ಬ್ರಹ್ಮನು ತನ್ನಲ್ಲಿಯ ತಪಸ್ಸು, ವಿದ್ಯೆ, ಜ್ಞಾನ, ಏಕಾಗ್ರ ಚಿತ್ತಗಳಿಂದ ಋಷಿಗಳನ್ನು ಸೃಜಿಸಿದನು ಮತ್ತು ತನ್ನಲ್ಲಿಯ ವಿದ್ಯೆಗಳಲ್ಲಿ ಕೆಲವನ್ನು ತಾನಾಗಿಯೇ ಕೊಟ್ಟನು. ಅಂಥವರಲ್ಲಿ ಕರ್ದಮ ಋಷಿಯೂ ಒಬ್ಬನು. ಕಪಿಲಾವತಾರ.
ಕರ್ದಮ ಋಷಿಯು ಜನಿಸಿದೊಡನೆಯೇ ಬ್ರಹ್ಮದೇವನೆದುರಿಗೆ ಕೈಜೋಡಿಸಿ ನಿಂತುಕೊಂಡು ತನ್ನ ಜೀವನದ ಉದ್ದೇಶಕ್ಕಾಗಿ ಆಜ್ಞೆ ಮಾಡಬೇಕೆಂದನು. ಆಗ ಬ್ರಹ್ಮನು, ಕರ್ದಮ, ಮನುಗಳನ್ನು ಸೃಷ್ಟಿಸಿ ಅವರಿಗೆ ನನ್ನಂತೆಯೇ ದೇಹಗಳನ್ನಿತ್ತ ಬಳಿಕ ಸೃಷ್ಟಿವರ್ಧನೆಗಾಗಿ ಇನ್ನು ಶ್ರಮಿಸುವುದಿಲ್ಲ. ಮೂವರು ಸ್ತ್ರೀ ಪುರುಷರನ್ನು ಬೆಳೆಸಿ ತಾವೇ ಉತ್ಪತ್ತಿಯನ್ನು ಹೆಚ್ಚಿಸಿಕೊಳ್ಳಲೆಂಬುದೇ ನನ್ನ ಇಚ್ಛೆ. ಆದ್ದರಿಂದ ನೀನು ಪ್ರಜೋತ್ಪತ್ತಿ ಕಾರ್ಯದಲ್ಲಿ ತೊಡಗು ಎಂದು ಆಜ್ಞಾಪಿಸಿದನು. ತಂದೆಯ ಆಜ್ಞೆಯನ್ನು ಶಿರಸಾವಹಿಸಿ ಇದಕ್ಕಾಗಿ ಮಾಡಬೇಕಾದುದೇನೆಂಬುದನ್ನು ಅರಿಯದೆ ಸರಸ್ವತಿ ತೀರಕ್ಕೆ ಬಂದು ಅಲ್ಲಿ ಒಂದು ಪರ್ಣಕುಟೀರವನ್ನು ಹಾಕಿಕೊಂಡು ಶ್ರೀಮನ್ನಾರಾಯಣನನ್ನು ಕುರಿತು ತಪಸ್ಸನ್ನಾರಂಭಿಸಿದನು. ಈ ತಪವು ಕೃತಯುಗ ಪ್ರಾರಂಭದಲ್ಲಿ ಹತ್ತು ಸಾವಿರ ವರ್ಷ ಅವ್ಯಾಹತವಾಗಿ ನಡೆಯಿತು. ಲಕ್ಷ್ಮೀಪತಿಯು ಪ್ರತ್ಯಕ್ಷನಾದನು. ಕರ್ದಮ, ಏಳು, ನಿನ್ನ ತಪಕ್ಕೆ ನಾನು ಮೆಚ್ಚಿದೆನು ಎಂದನು. ಕರ್ದಮ ಋಷಿಯು ಕಣ್ತೆರೆದನು. ಆಕಾಶದಲ್ಲಿಯ ಗರುಡ ವಾಹನ ಮೂರ್ತಿಯನ್ನು ಕಂಡು ಸಾಷ್ಟಾಂಗ ನಮಸ್ಕಾರ ಮಾಡಿ ಪರಮಾತ್ಮನನ್ನು ಅಖಂಡವಾಗಿ ಸ್ತೋತ್ರ ಮಾಡತೊಡಗಿದನು. ದೇವಾಧಿದೇವ, ಸಕಲ ಮಾನವರಿಗೂ ಯೋಗಿಗಳಿಗೂ ದುರ್ಲಭವಾದ ನಿನ್ನ ಆರಾಧನೆಯನ್ನು ಮಾಡಿದರೆ ಮೋಕ್ಷಾದಿ ಪುರುಷಾರ್ಥಗಳನ್ನು ನೀನು ನೀಡಲು ಸಿದ್ಧನಿದ್ದರೂ ಅವರು ಕಾಮುಕ ಪ್ರವೃತ್ತಿಯವರೇ ಆದುದರಿಂದ ಸಂಸಾರ ಸುಖವನ್ನೇ ಅವರು ಅಪೇಕ್ಷಿಸುತ್ತಾರೆ. ನಾನು ಅಂಥವರಲ್ಲಿ ಒಬ್ಬನು. ಸಂಸಾರವು ದುಃಖಮಯವಾದುದೆಂಬುದನ್ನು ಬಲ್ಲೆನು. ಆದರೆ ಪಿತೃವಾಕ್ಯ ಪರಿಪಾಲನೆಗೆ ಕಟ್ಟು ಬಿದ್ದಿದ್ದೇನೆ. ನಾನು ಪ್ರಜೋತ್ಪತ್ತಿ ಕಾರ್ಯವನ್ನು ಸಾಗಿಸಬೇಕೆಂದು ತಂದೆ ಬ್ರಹ್ಮದೇವರು ನಿನ್ನ ಪ್ರೇರಣೆಯಿಂದಲೇ ನನ್ನ ಆಜ್ಞೆ ಮಾಡಿದ್ದಾರೆ. ಆದುದರಿಂದ ಗುಣ, ರೂಪ, ಯೌವನಗಳಿಂದ ಕೂಡಿದ ಮತ್ತು ನನಗೆ ಅನುಕೂಲಳಾಗಿ ವರ್ತಿಸುವಂತಹ ಒಬ್ಬ ಸಾಮಾನ್ಯ ಸ್ತ್ರೀಯನ್ನು ದೊರಕಿಸಿಕೊಡು ಎಂದು ಕೇಳಿದನು. ಎಲೈ ಕರ್ದಮ, ಶಮದಮಾದಿ ಗುಣಯುಕ್ತವಾದ ನೀನು ಭಾರ್ಯಾಪೇಕ್ಷೆಯಿಂದ ಮಾಡಿದ ತಪಸ್ಸಿಗೆ ನಾನು ಮೆಚ್ಚಿದೆನು. ನೀನು ವಿವಾಹವಾಗುವ ಉದ್ದೇಶವೂ ನನಗೆ ಗೊತ್ತಿದೆ. ನಿನ್ನಂತೆಯೇ ಬ್ರಹ್ಮನಿಂದ ಮನುಗಳೂ ಜನಿಸಿದರು. ಅವರಲ್ಲಿ ಸ್ವಯಂಭೂ ಮನುವು ಸ್ತ್ರೀ ಪುರುಷ ಸಂಯುಕ್ತವಾಗಿ ಜನಿಸಿದರು. ಕೂಡಲೇ ಬೇರೆ ಬೇರೆಯಾದರು. ಅಂದಿನಿಂದ ಬೇರೆಯಾದವಳೇ ಅವನ ಪತ್ನಿ ಶತರೂಪಿಯು. ದಂಪತಿಗಳು ಬ್ರಹ್ಮಾವರ್ತದಲ್ಲಿ ವಾಸ ಮಾಡುತ್ತಾ ಈರ್ವರು ಗಂಡು ಮಕ್ಕಳನ್ನು ನಾಲ್ವರು ಹೆಣ್ಣು ಮಕ್ಕಳನ್ನೂ ಪಡೆದಿದ್ದಾರೆ. ಅವರಲ್ಲಿ ದೇವಹೂತಿ ಎಂಬುವಳು ಅಲೌಕಿಕ ಸುಂದರಿಯೂ ಸದ್ಗುಣಿಯೂ ಇದ್ದು ವಿವಾಹಕ್ಕೆ ಪ್ರಾಪ್ತ ವಯಸ್ಕಳಾಗಿದ್ದಾಳೆ. ಸ್ವಯಂಭೂ ಮನುವು ನಿನ್ನ ಗುಣಗಳನ್ನು ಕೇಳಿ ತನ್ನ ಮಗಳಾದ ದೇವಹೂತಿಯನ್ನು ನಿನಗೇ ಕೊಡಬೇಕೆಂದು ಈಗಾಗಲೇ ಯೋಚಿಸಿದ್ದಾನೆ ಮತ್ತು ನಾಳೆಯೇ ತನ್ನ ಮಡದಿ ಮತ್ತು ಮಗಳೊಂದಿಗೆ ನಿನ್ನನ್ನು ಹುಡುಕುತ್ತಾ ನಿನ್ನ ಆಶ್ರಮಕ್ಕೆ ಬರುತ್ತಾನೆ.